ಕೇಳುಗ್ರೆ ನಮಸ್ಕಾರ. ಇವತ್ತಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಮಕ್ಕಳನ್ನು ಬಾಧಿಸುವ ಕಾಯಿಲೆಗಳು ಈ ಒಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಸ್ಟುಡಿಯೋಕ್ಕೆ ರಾಯಚೂರಿನ ಖ್ಯಾತ ಮಕ್ಕಳ ತಜ್ಞ ವೈದ್ಯರಾಗಿರ್ತಕ್ಕಂಥ Dr.Mallesh Gowda ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಈ ಮಕ್ಕಳಿಗೆ ಸಹಜವಾಗಿ ಬೇರೆ ಬೇರೆ ಕಾಯಿಲೆಗಳು ಬರ್ತವೆ. ಈ ಮಳೆಗಾಲದಲ್ಲಿ ಮಕ್ಕಳನ್ನು ಬಾಧಿಸುವ ಕಾಯಿಲೆಗಳು ಯಾವ್ಯಾವು ಮತ್ತು ಇದಕ್ಕೆ ಕಾರಣಗಳು ಏನು ಅಂತ?
ಮಳೆ ಬಂದಾಗ ಪ್ರಕೃತಿನೇ ಒಂದು ಹುಮ್ಮಸ್ಸಿನಿಂದ ಹೊಸ ಬಟ್ಟೆ ತೊಟ್ಟಷ್ಟು ಖುಷಿಯಾಗಿ ಕಾಣುತ್ತೆ ನಮಗೆ.
ಹ್ಞೂ
ಖುಷಿ ಸಮಯದಲ್ಲಿ ನಾವು ಸ್ವಲ್ಪ ಮೈಮರೆತರೂ ನಮಗೆ ಮತ್ತು ವಿಶೇಷವಾಗಿ ಮಕ್ಕಳಲ್ಲಿ ಕಾಯಿಲೆ ಬರುವಂಥ ಚಾನ್ಸ್ ಇರುತ್ತೆ. ಅದನ್ನು ನಾವು ಯಾವ ಥರ ನಾವು ವಿಂಗಡಣೆ ಮಾಡೋಕೆ ನೋಡಿದರೆ ಅದನ್ನು ನಾವು ಏನು ಮಾಡಿದರೆ ಅದನ್ನು ನಾವು ತಡೆಗಟ್ಟಬಹುದು ಅನ್ನೋದಕ್ಕೆ ಒಂದು ದಾರಿ ಸಿಗುತ್ತೆ. ಹಾಗಾಗಿ ನಾವು ಮಕ್ಕಳಲ್ಲಿ ಮಳೆಗಾಲದಲ್ಲಿ ಬರುವಂಥ ಕಾಯಿಲೆಗಳನ್ನು ಒಂದು ಮೂರು ಅಥವಾ ನಾಲ್ಕು ಥರ ವಿಂಗಡಣೆ ಮಾಡ್ಬೋದು. ಅದರಲ್ಲಿ ಮುಖ್ಯವಾಗಿ ಗಾಳಿಯಿಂದ ಬರುವಂಥದ್ದು. ಯಾಕಂದರೆ ಈ ಟೈಮ್ನಲ್ಲಿ ಗಾಳಿ ಏಕ್ದಮ್ ತಂಪಾಗುತ್ತೆ.
ತಂಪಾದ ಗಾಳಿ. ಹ್ಞೂ
ತಂಪಾದಗಳೇ ಅದರಲ್ಲಿ ಒಂದು ಸೂಕ್ಷ್ಮಾಣು ಜೀವಿಗಳು ಉತ್ಪಾದನೆ ಆಗೋಂಥ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವೆಲ್ಲ ನೋಡಿರ್ಬೇಕು, ಮಳೆಗಾಲ ತಂಪಾದಗಳ ಗೋಡೆ ಮೇಲೆಲ್ಲ ಬೂಸ್ಟ್ ಬರುತ್ತೆ, ತಿನ್ನೋ ಬೆಡ್ನಲ್ಲಿ ಬೂಸ್ಟ್ ಬರುತ್ತೆ, ನಮ್ಮ ಕೈಯಲ್ಲಿ ಎಲ್ಲ ಒಂಥರ ಇನ್ಫೆಕ್ಷನ್ ಆಗೋ ಚಾನ್ಸ್ ಇರ್ತದೆ, ಬರೆಗಾಲಲ್ಲಿ ತಿರುಗ್ತಿರ್ತೀವಿ, ಅದೆಲ್ಲ ಗಾಳಿಯಿಂದ ಬರುವಂಥದ್ದು.
ಎಸ್. ಹ್ಞೂ
ಇನ್ನು ಆಹಾರ ಮತ್ತು ನೀರಿನಿಂದ ಅಂತ ಬರುವಂಥ ಕೆಲವು ರೋಗಗಳದಾವೆ.
ಹ್ಞೂ
ಈ ಟೈಮ್ನಲ್ಲಿ ಬಹಳ ಕಡೆ ನಮ್ಮಲ್ಲಿ ಕೆಟ್ಟ ನೀರು ಅಂತ ನಾವೇನು ಸ್ನಾನ ಮಾಡ್ತೀವಿ, ಟಾಯ್ಲೆಟ್ಗೆ ಹೋಗುತ್ತೀವಿ, ಆ ನೀರನ್ನು ಕುಡಿಯೋ ನೀರನ್ನು ಬಹಳ ಟೈಮ್ನಲ್ಲಿ ನೀರು ಬರೋ ರಭಸಕ್ಕೆ ಮಿಕ್ಸ್ ಆಗಿಬಿಡ್ತಾವೆ ಭಾಳ ಟೈಮ್.
ಮಿಕ್ಸ್ ಆಗಿಬಿಡ್ತು. ಹ್ಞೂ ಹ್ಞೂ
ಅದರಿಂದ ಆಮೇಲೆ ಭೂಮಿ ಮೇಲೆ ನಾವು ಈ ಥರ ಹೊರಗಡೆ ನಾವು ಬಹಳ ಟೈಮ್ನಲ್ಲಿ ಟಾಯ್ಲೆಟ್ ಹೋಗ್ತೀವಿ, ಸಂಡಾಸ್ ಮಾಡ್ತೀವಿ, ಓಪನ್ ಏರ್ ಡಿಫಿಕೇಷನ್ ಅಂತೀವಿ. ಅದೆಲ್ಲ ಮಳೆ ಬಂದು ಒಳಗಡೆ ಹೋಗಿ ಕುಡಿಯೋ ನೀರಿನಲ್ಲಿ ಮಿಕ್ಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ರೋಗಗಳು ಬರುತ್ತೆ. ಗಾಳಿ, ನೀರು ಮತ್ತು ಆಹಾರ ಎರಡರಿಂದನೂ ಆಗುತ್ತೆ.
ಆಹಾರ ಎರಡು. ಹ್ಞೂ
ಇನ್ನೊಂದು ಮೂರನೇದು ಅಂದರೆ ಈ ಮಳೆಗಾಲದಲ್ಲಿ ಸುಮಾರು ಕ್ರಿಮಿಕೀಟಗಳು ಉತ್ಪಾದನೆ ಆಗುತ್ತೆ ನಮ್ಮ ಮನೆ ಸುತ್ತಮುತ್ತ, ಹೊಲದಲ್ಲಿ ಎಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇದು ಪ್ರಶಸ್ತವಾದ ಸಮಯ.
ಹೌದು. ಹ್ಞೂ
ನೀವು ಗೊತ್ತಿರ್ಬೇಕು, ಸ ಭಾಳ ಬ್ಯಾಸಿಗಿದ್ದಾಗ ನಾವು ಮನುಷ್ಯರು ಬದುಕೋದೇ ಕಷ್ಟ ನಮ್ಮ ಏರಿಯಾದಲ್ಲಿ.
ಹ್ಞೂ
ಹಂಗೆ ಅಷ್ಟು ಬಿಸಿಗಿದ್ದಾಗ ಕ್ರಿಮಿಕೀಟಗಳಂತೂ ಬದುಕೋ ಚಾನ್ಸ್ ಭಾಳ ಕಡಿಮೆ, ಸೊಳ್ಳೆ ಎಲ್ಲ ಹೋಗ್ಬಿಟ್ಟಿರ್ತದೆ.
ಬಿಸಿಲಿರುತ್ತೆ. ಹ್ಞೂ
ಬಟ್ ಮಳೆಗಾಲ ಬಂದ ತಕ್ಷಣ ಎಲ್ಲದಕ್ಕೂ ಒಂದು ಖುಷಿ ಸಮಯ, ಎಲ್ಲನೂ ಉತ್ಪಾದನೆ ಆಗ್ತಾವೆ.
ಹ್ಞೂ ಹ್ಞೂ ಎಲ್ಲ ಜೀವ ಜೀವಿಗಳು ಮರುಜೀವ ಪಡಿತೇವೆ.
ನೀವು ಸ್ವಲ್ಪ ಎಚ್ಚರ ಕಡೆ ಎಲ್ಲ ಜೀವಿಗಳಿಗೂ ಮರುಜೀವ ಬರ್ತದ, ಎಲ್ಲ ಜೀವಿಗಳು ತ ಉತ್ಪಾದನೆ ಚಾಲು ಮಾಡ್ತಾವೆ ತಮ್ಮ ಕುಟುಂಬ ಉತ್ಪಾದನೆ.
ಹ್ಞೂ ಹ್ಞೂ
ಸುತ್ತಮುತ್ತ ಒನ್ ಟೂ ಮಿಲಿಮೀಟರ್ ನೀರು ಇದ್ರು ಅಂದ್ರೆ ಒಂದು ಹತ್ತು ಪೈಸೆ ಅಥವಾ ಒಂದು ರೂಪಾಯಿ ಕಾಯಿನ್ ಇರ್ತದೆ, ಅದರಷ್ಟು ದಪ್ಪ ಇದ್ದು ನೀರು ನಿಂತರೂ ಅದರಲ್ಲಿ ಸೂಕ್ಷ್ಮಾಣುಗಳು ಬೆಳೆದು ಒಂದೇ ಎರಡು ದಿವಸನೂ ಸಾಕು, ಮತ್ತೆ ಭಾಳ ಬೇಕಿಲ್ಲ, ಅದರಿಂದ ಬರುತ್ತೆ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಚೋಳು ಹಾವಿಂದ ಬರೋ ಚಾನ್ಸ್ ಕಡಿತೆ. ಚೋಳದಕ್ಕಿಂತ ಹಾವಿಂದ ಕಡಿತ ಈ ಟೈಮ್ನಲ್ಲಿ ಬಹಳ.
ಹ್ಞೂ
ಈ ನೀರು ಆ ಹಾವಿರೋಂಥ ಜಾಗದಲ್ಲೆಲ್ಲ ನುಗ್ಗಿಬಿಡುತ್ತೆ.
ಹ್ಞೂ
ಹಾಗಾಗಿ ಹಾವು ಅದು ಹೊರಗಡೆ ಫೋರ್ಸ್ಫುಲ್ಲಾಗಿ ಹೊರಗೆ ಬರಬೇಕಾಗತ್ತೆ. ಬಂದು ತನಗೆ ಎಲ್ಲೆಲ್ಲಿ ಸಿಗುತ್ತೋ, ಬೆಚ್ಚಗೆ ಎಲ್ಲೆಲ್ಲಿ ಇರುತ್ತೋ ಅಲ್ಲಿ, ಎಸ್ಪೆಷಲಿ ಮನೆಯಲ್ಲಿ ಮ ಕೆಳಗೆ ಮಲ್ಕೊಂಡರಲ್ಲಿ ಹೋಗಿ ಅಲ್ಲಿ ಸೇರಿ ಅಲ್ಲಿ ಕಡಿದು ವರ್ಷ ಸುಮಾರು ಮಕ್ಕಳುಗಳು ನಾವು ಹಾವು ಕಡ್ದಾರ ಅಂತೇಳಿ ಬರುತ್ತೆ ಈ ಟೈಮ್ನಲ್ಲಿ.
ಈ ಟೈಮ್ ಹೌದು.
ಇವು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಅಂತ ಬರುವ ಕಾಯಿಲೆಗಳು.
ಹ್ಞೂ ಕಾಯಿಲೆ.
ಹಾಂ ಸರ್, ಈಗ ಗಾಳಿಯಿಂದ ಬರ್ತಕ್ಕಂಥ ಕಾಯಿಲೆಗಳು ಅಂತ ಹೇಳಿದ್ರಿ. ಈಗ ಗಾಳಿಯಿಂದ ಸಾಕಷ್ಟು ಕಾಯಿಲೆಗಳು ಬರ್ತವೆ ಕ್ರಿಮಿಕೀಟಗಳಿಂದ. ಸಾಮಾನ್ಯವಾಗಿ ಗಾಳಿಯಿಂದ ಬರ್ತಕ್ಕಂಥ ಕಾಯಿಲೆಗಳಲ್ಲಿ ಯಾವ್ಯಾವು?
ನೆಗಡಿ, ಕೆಮ್ಮು ಭಾಳ, ಎಸ್ಪೆಷಲಿ ಅಲರ್ಜಿ ಏನಾರು ಮನೆಯಾಗಿತ್ತು, ಅಸ್ತಮಾ ಇತ್ತು ಕುಟುಂಬದಲ್ಲಿ ಅಂತ ಹೇಳಿದ್ರೆ ಅಂಥವ್ರಿಗೆ ತೊಂದರೆ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ಗೆ ಹೇಳಿದೆ, ಸೂಕ್ಷ್ಮಾಣುಗಳು ಭಾಳ ಇರ್ತದೆ, ಮನೆಯಲ್ಲಿ ಎಲ್ಲ ತಂಪಾಗುತ್ತೆ, ಗಾಳಿ ಆಡಲ್ಲ ಜಾಸ್ತಿ, ಮನೆಯಲ್ಲಿ ಗೋಡೆ ಮೇಲೆ ಎಲ್ಲ ಸೂಕ್ಷ್ಮಾಣುಗಳು ಡೆವಲಪ್ ಆಗುತ್ತೆ, ಬೆಡ್ಶೀಟ್ ಒಣಗಾಕ್ಸತ್ತೆ ಜಾಗ ಇರಲ್ಲ, ಒಣಗಾಕೋ ತಾಯಿಲ್ಲ, ಅದನ್ನೇನು ಭಾಳ ಮ್ಯಾಗ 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 ಉಪಯೋಗ ಮಾಡ್ತೀವಿ.
ಹ್ಞೂ
ಅದರಿಂದ ಮಕ್ಕಳಿಗೆ ಕೆಮ್ಮು ನೆಗಡಿ ಬರುತ್ತೆ. ಅದೇ ವಿಪರೀತವಾಗಿ ಒಂದೊಂದು ಸಲ ನಿಮೋನಿಯಾಕ್ಕೆ ಹೋಗುತ್ತೆ. ಅಂದ್ರೆ ಏನಂತೀವಿ ನಾವು, ಪುಪ್ಪುಸದ ಒಂದು ಸೋಂಕು ಅಂತೀವಿ ಅಥವಾ ಬ್ರಾಂಕಿಯೋಲೈಟಿಸ್ ಅಂತ ಹೇಳ್ತೀವಿ ಮಕ್ಕಳಲ್ಲಿ.
ಹ್ಞೂ
ಅದು ಬಹಳ ಸಾಮಾನ್ಯವಾಗಿ ವರ್ಷದ ಒಳಗಿರೋ ಮಕ್ಕಳಲ್ಲಿ ನೆಗಡಿ ಕೆಮ್ಮು ಸ್ವಲ್ಪ ಇರ್ತದೆ, ಬಟ್ ಸಡನ್ ಆಗಿ ಕೆಮ್ಮು, ಆಯಾಸು, ದಮ್ಮು, ಉಬ್ಬಸು ಎಲ್ಲ ಚಾಲು ಆಗ್ಬಿಡ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಪುಪ್ಪುಸದಲ್ಲಿ ಬಾವು ಬರುತ್ತೆ, ಒಳಗೆ ಹೋಗುತ್ತೆ ಗಾಳಿ, ಹೊರ ವಾಪಸ್ ಸರಿಗೆ ಬರಲ್ಲ ಜಾಸ್ತಿ.
ಬರಲ್ಲ.
ಅದು ಅದಕ್ಕೆ ಒಳಗಡೆ ಸಿಗೋಕೊಂಡು ಉಬ್ಬಸು ಜಾಸ್ತಿ ಆಗಿ ಮಗು ಉಸಿರಾಟ ತಗೋಬೇಕಾದ್ರೂ ವಿಲವಿಲ ಒದ್ದಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇಂಥ ಎಸ್ಪೆಷಲಿ ಒಂದು ವರ್ಷದ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಮತ್ತೆ ಸ್ವಲ್ಪ ನೆಗಡಿ ಕೆಮ್ಮಿದ್ದಾಗ ಆದಷ್ಟು ಬೇಗ ತೋರಿಸಿ. ಮತ್ತು ಆಯಾಸು ದಂಬಂತೂ ಹೊಟ್ಟೆ ಎತ್ತಾಗ್ತದಂತೂ ಮೊದಲು ಅರ್ಜೆಂಟು ರಾತ್ರಿ ಆದರೂ ಪರವಾಗಿಲ್ಲ, ಬೇಗ ಹೋಗಿ ತೋರಿಸ್ಬೇಕು.
ಹ್ಞೂ ಚಾನ್ಸಸ್ ಸರ್.
ಇಲ್ಲಾಂತಂದ್ರೆ ಅಪಾಯ ಆಗೋ ಚಾನ್ಸ್ ಇರ್ತದೆ, ಖರ್ಚು ಜಾಸ್ತಿ ಆಗುತ್ತೆ.
ಹ್ಞೂ ಸರ್, ಆಹಾರದಿಂದ ಬರ್ತಕ್ಕಂಥ ಕಾಯಿಲೆಗಳಲ್ಲಿ ಸಾಮಾನ್ಯವಾಗಿ ಬೇದಿ, ವಾಂತಿ ಇವೆಲ್ಲ ಬರ್ತಿರ್ತವೆ. ಇವುಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಏನು ಮಾಡಬೇಕು ಅಂತ?
ಆಹಾರ ನೀರಿನಿಂದ ಎರಡೂ ಬರೋಂಥದ್ದು ನಾವು ಮುಖ್ಯವಾಗಿ ನೀವು ಹೇಳಿದಂಗೆ ಒಂದು ಅತಿಸಾರ ಭೇದಿ, ಎರಡನೇದ್ದು ಕಾಮಾಲೆ, ಈ ಟೈಮ್ನಲ್ಲಿ ಕಾಮಾಲೆ ರೋಗ ಬಹಳ, ಮೂರನೇದ್ದು ನಾವು ಟೈಫಾಯ್ಡ್ ಅಂತ ಹೇಳ್ತೀವಿ ಈ ಟೈಮ್ನಲ್ಲಿ.
ಹ್ಞೂ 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 ಹ್ಞೂ
ಇವೆಲ್ಲ ಸಾಮಾನ್ಯವಾಗಿ ಬರುವಂಥ ಮಳೆಗಾಲದಲ್ಲಿ ಬರುವಂಥ ಸೋಂಕು ಕಾಯಿಲೆಗಳು.
ಹ್ಞೂ
ಮೊದಲು ನಾವು ಅತಿಸಾರ ಭೇದಿ ಇಡೀ ಜಗತ್ತಿನಲ್ಲಿ ಮತ್ತು ಭಾರತದಲ್ಲಿ ಇತ್ತಿತ್ತಲಾಗಿ ಈಗೀಗ ನಮ್ಮ ನ್ಯೂಮೋನಿಯಾ ಜಾಸ್ತಿ ಹೋಗ್ತಾ ಪ್ರಾಣ ಕಳ್ಕೊತಿದ್ದಾರೆ.
ಹ್ಞೂ
ಇಲ್ಲಿವರೆಗಾಗಿ ಭೇದಿಯಿಂದನೇ ಲಕ್ಷಾಂತರ ಮಕ್ಕಳು ಪ್ರಾಣ ಕಳ್ಕೊತಿದ್ರು. ಅದು ಈ ಟೈಮ್ನಲ್ಲಿ ಅದು ಜಾಸ್ತಿ, ಬ್ಯಾಸಗಿ ಮತ್ತು ಮಳೆಗಾಲದ ಬಿಗಿನಿಂಗ್ನಲ್ಲಿ.
ಹ್ಞೂ ಜಾಸ್ತಿ ಆಗಿದೆ. ಹ್ಞೂ
ಈಗ ಏನಾಗ್ತದೆ ಅದು ಹೇಳಿದರೆ, ನೀರು ಒಂದು ಒಳ್ಳೆ ನೀರು ಸಂಸ್ಕರಿಸ ಅಲ್ಲ ನೀರು ಅಂದರೆ ಹೊಲಸು ನೀರು ಒಳ್ಳೆ ನೀರು ಮಿಕ್ಸ್ ಆಗಿ ಅದನ್ನು ನಾವು ಹಾಗೆ ಕುಡಿಯೋದ್ರಿಂದ ಭೇದಿ ಮಕ್ಕಳಿಗೆ ಬೇಗ ಆಗುತ್ತೆ.
ಹ್ಞೂ
ಮಕ್ಕಳಲ್ಲಿ ಯಾಕೆ ತೊಂದರೆ ಆಗುತ್ತೆ, ನಮಗೂ ಭೇದಿ ಆಗ್ಬೋದು, ದೊಡ್ಡವರಿಗೂ ಭೇದಿ ಆಗ್ಬೋದು, ಅದರಲ್ಲಿ ಜಾಸ್ತಿ ತೊಂದರೆ ಆಗಲ್ಲ.
ಹ್ಞೂ
ಯಾಕಂದರೆ ದೇಹದಲ್ಲಿ ಅವರು ನೀರಡಿಕೆ ಸ್ವಲ್ಪ ಆದರೂ ಜಾಸ್ತಿ ಕುಡಿಬೋದು, ನನಗೆ ತೊಂದರೆ ಆಗ್ತದೆ ಅಂತ ಗೊತ್ತಾಗುತ್ತೆ.
ಹ್ಞೂ
ಆಮೇಲೆ ನೀರಿನ ಪ್ರಮಾಣ ದೇಹದಲ್ಲಿ ಮಕ್ಕಳಿಗೆ ಕಂಪೇರ್ ಮಾಡಿದರೆ ದೊಡ್ಡವರಲ್ಲಿ ಕಡಿಮೆ, ಮಕ್ಕಳಲ್ಲಿ ಜಾಸ್ತಿ.
ಕಡಿಮೆ. ಹ್ಞೂ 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 ಹ್ಞೂ
ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ, ಒಂದು ಎರಡು ಮೂರು ಸಲ ನೀರಿನ ಅತಿಸಾರ ಭೇದಿ ಆಗ್ಬಿಡ್ತಾರೆ, ಎಕ್ದಮ್ ಮಕ್ಕಳು ಬಿ ಪಿ ಕಡಿಮೆ ಆಗುತ್ತೆ, ಕಣ್ಣೊಳಗೋಗುತ್ತೆ, ಮುಖ ಬಾಡುತ್ತೆ, ಸುಸ್ತಾಗ್ಬಿಡ್ತಾರೆ.
ಹ್ಞೂ ಸುಸ್ತಾಗುತ್ತೆ. ಹ್ಞೂ
ಹಾಗಾಗಿ ಈ ಸಂಸ್ಕರಿಸದೇ ಇರೋದಂಥ ಆಹಾರ ತಗೊಳ್ಳೋದ್ರಿಂದ, ಸಂಸ್ಕರಿಸದೇ ಇರೋದಂಥ ನೀರು ತಗೊಳ್ಳೋದ್ರಿಂದ ಈ ಅತಿಸಾರ ಭೇದಿ ಮತ್ತು ಕಾಮಲೆ ಎರಡೂ ಬರುತ್ತೆ, ಅದ್ರ ಕೂಡ ಟೈಫಾಯ್ಡೂ ಬರುತ್ತೆ.
ಕಾಮಲೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮೂರು ಕಾಯಿಲೆಗಳು ಈ ಟೈಮ್ನಲ್ಲಿ ಆಹಾರ ಮತ್ತು ನೀರಿಂದಂತ ಬರುವಂಥ ಅತಿ ಮುಖ್ಯವಾದ ಕಾಯಿಲೆಗಳು.
ಹ್ಞೂ ನೀವು ಕ್ರಿಮಿಕೀಟ ಮತ್ತು ಹಾವು ಸಾಮಾನ್ಯವಾಗಿ ಈ ಒಂದು ಮಳೆಗಾಲದಲ್ಲಿ ಬಾಧೆ ಕೊಡ್ತಿರ್ತಾವೆ ಅಂತ ಹೇಳ್ತೀರಿ. ಈ ಕ್ರಿಮಿಕೀಟಗಳಿಂದ ಬರ್ತಕ್ಕಂಥ ಕಾಯಿಲೆಗಳಲ್ಲಿ ಮಕ್ಕಳಿಗೆ ಯಾವುದು ಜಾಸ್ತಿ ಬಾಧೆ ಕೊಡ್ತಿರ್ತದಂತ?
ನಿಮಗೆ ಮುಖ್ಯವಾಗಿ ನಮ್ಮ ಏರಿಯಾದಲ್ಲಿ ಕ್ರಿಮಿಕೀಟಗಳು ಅಂತಂದರೆ ಮೊದಲು ಸೊಳ್ಳೆಯಿಂದ ಬರುವಂಥ ರೋಗಗಳು.
ಹ್ಞೂ
ಸೊಳ್ಳೆ ಏರಿಯಾದಲ್ಲಿ ನಮ್ಮಲ್ಲಿ ಇತ್ತಿತ್ತಲಾಗಿ ಭಾಳವಾಗಿ ಬಾಧಿಸ್ತಾ ಇರೋದು ಅಂತ ಹೇಳಿದ್ರೆ ಡೆಂಗಿ ಜ್ವರ. ಡೆಂಗಿ ಜ್ವರದಲ್ಲಿ ಡೆಂಗಿ ಜ್ವರ ಆಯಿತು, ಚಿಕನ್ ಗುನ್ಯ ಆಯಿತು, ಮೆದುಳು ಜ್ವರ ಆಯಿತು, ಜಪಾನೀಸ್ ಎನ್ಕೆಫಲೈಟಿಸ್ ಎಲ್ಲನೂ ಸೊಳ್ಳೆಯಿಂದ ಬರೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಸೊಳ್ಳೆ ಹೇಳಿದೆ ನಿಮಗೆ, ಸ್ವಲ್ಪ ಬರೀ ಒಂದು ಕೂದಲು ಎಳೆಯೋಷ್ಟು ನೀರು ನಿಂತರು ಕಪ್ಪೆ ಚಿಪ್ಪಿನಲ್ಲಿ, ಗಿಡದ ಕೊಂಡಲದಲ್ಲಿ, ಟೈರ್ನಲ್ಲಿ ಸ್ವಲ್ಪ ನಿಮಗೇನು ಭಾಳ ನೀರು ಆಗಿ ಸ್ವಿಮ್ಮಿಂಗ್ ಮಾಡೋಷ್ಟು ನೀರೇನು ಬೇಕಿಲ್ಲ, ಕೊಂಡ ಏನು ಬೇಕಿಲ್ಲ ಅದಕ್ಕೆ.
ಹ್ಞೂ ಬೇಕಾಗಿಲ್ಲ. ಹ್ಞೂ ಹ್ಞೂ
ನಿಮಗೇನಿದು ಭಾಳ ಸಣ್ಣದು ಅನಿಸ್ತದೆ, ಬಟ್ ಇದರಲ್ಲಿಯೂ ಉತ್ಪಾದನೆ ಆಗುತ್ತೆ.
ಹ್ಞೂ
ಇವು ಎಸ್ಪೆಷಲಿ ಕೆಲವೊಂದು ಸೊಳ್ಳೆಗಳು, ಈಗ ಮೆದುಳು ಜ್ವರದ ಸೊಳ್ಳೆಗಳು, ಆಮೇಲೆ ಡೆಂಗಿ ಜ್ವರದ ಸೊಳ್ಳೆಗಳು ದಿನದಲ್ಲಿ ಕಡಿತಾವು.
ಓ ಹ್ಞೂ
ಹಂಗಾಗಿ ನೀವು ರಾತ್ರಿ ಮಲಗತ್ನಾಗ ಬೇಕಂತಿಲ್ಲ, ಹಂಗಾಗಿ ದಿನದಲ್ಲಿ ಕಡಿಬೇಕಾದ್ರೆ ನೀವು ದಿನದಲ್ಲಿ ಎಷ್ಟಂತ ಸೊಳ್ಳೆ ಪರದೆ ಹಚ್ಚಕ್ಕೆ ಹಾಕ್ಕೊಂತೀರಿ, ಆಗಲ್ಲ.
ಹೌದು. ಹ್ಞೂ
ಹಂಗಾಗಿ ನೀವು ಎಷ್ಟೇ ಮಾಡಿದರೂ ಇದರಿಂದ ತಪ್ಪಿಸ್ಕೊಳ್ಳೋದು ಕಷ್ಟ. ಹಂಗಾಗಿ ಬರದೇ ಇರೋಂಥದನ್ನೇ ನಾವು ಹೇಳಿದ್ರೆ ಅದು ಸೋರ್ಸ್ ಉತ್ಪಾದನೆ ಎಲ್ಲಿರುತ್ತೆ ಅದೇ ಜಾಗನೇ ಇರ್ಲಾರ್ದಂಗೆ ನೋಡಬೇಕು.
ಅದೇ ಜ ಹ್ಞೂ
ಆದಮೇಲೆ ಆದಷ್ಟು ನಮ್ಮ ಮುಂದೆ ಮಾತಾಡೋಣ ಇದು ಪ್ರಿವೆನ್ಷನ್ ಹೆಂಗೆ ಮಾಡೋದಂತ.
ಹ್ಞೂ
ಇದು ಗೊತ್ತಿರ್ಬೇಕು. ನಾನು ಹೇಳಿದೆ ಚಿಕನ್ ಗುನಿಯಾ ಒಂದು, ಆಮೇಲೆ ಮೆದುಳು ಜ್ವರದ್ದು ಒಂದು, ಆಮೇಲೆ ಡೆಂಗಿ ಜ್ವರದ್ದು ಒಂದು.
ಮೆದುಳು ಜ್ವರ, ಡೆಂಗು. ಹ್ಞೂ
ಮಲೇರಿಯಾ ಇದೆ ಬಟ್ ಕಡಿಮೆ ಇದೆ, ನಮ್ಗೆ ಭಾಳ ಇತ್ತು ಮೊದಲು, ಈಗ ದೈವವಶಾತ್ ನಮಗೆ ಅದು ಕಡಿಮೆ ಆಗಿದೆ.
ಹ್ಞೂ
ಇದು ಸಣ್ಣ ಕ್ರಿಮಿಕೀಟಗಳಿಂದ ಬರುವಂಥದ್ದು.
ಹ್ಞೂ
ಇನ್ನು ದೊಡ್ಡದು ಇದರಿಂದ ಹೇಳಿದರೆ ನಾವು ಹಾವು ಚೋಳಿಯಿಂದ ಬರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲದೂ ನೀರು ಯಾಕೆ ಯಾಕೆ ಹೇಳಿದ್ರೆ ಅದು ಉತ್ಪಾದನೆ ಅಂತಲ್ಲ, ಅದು ಒಳಗಡೆ ಗುದ್ನೊಳಗೆ ತೆಗ್ಗಿನೊಳಗೆ ನೀರು ಹೋಗೋದ್ರಿಂದ, ಕಲ್ಲು ಕೆಳಗೆ ನೀರು ಹೋಗೋದ್ರಿಂದ ಅಲ್ಲಿ ಕೆಳಗಿರೋಂಥದ್ದು ಹೊರಗೆ ಬಂದ್ಬಿಡುತ್ತೆ.
ಹ್ಞೂ ಹೌದು, ಹೊರಗೆ ಬಂದ್ಬಿಡುತ್ತೆ. ಹಾಂ ಹಾಂ
ಹೊರಗೆ ಬಂದು ಆ ಜಾಗ ಹುಡುಕಾಡೋ ಭರಸದಲ್ಲಿ ಅವು ನಮ್ಮ ಮಲಗೋ ಜಾಗದಲ್ಲಿ, ಎಸ್ಪೆಷಲಿ ಹಳ್ಳಿಯಲ್ಲಿ ಕೆಳಗೆ ಮಲ್ಕೊತಾರೆ, ಮಂಚ ಬಿಟ್ಟು ಕೆಳಗೆ ಮಲ್ಕೊತಾರೆ, ಜಂತಿ ಮನೆ ಇರ್ತವೆ, ಅದು ಎಲ್ಲಿ ಬೆಚ್ಚಗಿರ್ತದೆ.
ಹ್ಞೂ ಹ್ಞೂ
ಇವೆರಡಕ್ಕೆ ಏನಂದ್ರೆ ಯಾವ ಕಡೆ ಜಾಗ ಬೆಚ್ಚಗಿರುತ್ತೆ ಅಲ್ಲಿ ಹೋಗಿ ಕುಂದಿರ್ತಾವೆ. ಹಂಗಾಗಿ ಇಲ್ಲಿ ಬೆಚ್ಚಗೆ ಹುಡ್ಕೊಂಡು ಗಾದಿ ಒಳಗೆ ಬರ್ತದೆ, ಇಲ್ಲ ಜಂತಿ ಒಳಗೆ ಹೋಗುತ್ತೆ, ಇಲ್ಲ ಒಳಗೆ ಮಂಚದಲ್ಲಿ, ತೆಗ್ಗಿನಲ್ಲಿ, ಜೇಬ್ನಲ್ಲಿ, ಶರ್ಟ್ನಲ್ಲಿ ಕೊಡುತ್ತೆ.
ಹ್ಞೂ
ಇವು ಮೂರು ಸಾಮಾನ್ಯವಾಗಿ ಕ್ರಿಮಿಕೀಟಗಳಿಂದಂತ ಬರೋಂಥ ರೋಗಗಳು.
ಓ ಒಟ್ಟಾರೆಯಾಗಿ ಈ ಕಾಯಿಲೆಗಳನ್ನು ನಿಯಂತ್ರಣ ಮಾಡಿಕೊಳ್ಳಿಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳ್ತಾರೆ?
ಈಗ ಮೊದಲು ಒಂದೊಂದೇ ಮಾತಾಡೋಣ ಅದ್ರ ಬಗ್ಗೆ. ಮೊದಲು ನಾವು ಗಾಳಿಯಿಂದ ಬರುವಂಥ ರೋಗಗಳು ಭಾಳ ಟೈಮ್ನಲ್ಲಿ ನಮ್ಮ ಕೈಯಲ್ಲಿ ಇರಲ್ಲ, ಯಾಕಂದ್ರೆ ಮಳೆ ಬರುತ್ತೆ, ಗಾಳಿ ತಂಪಾಗುತ್ತೆ, ಅದು ಗಾಳಿ ತಂಪಾದ್ಮೇಲೆ ಅದೇ ಗಾಳಿ ನಮ್ಮ ಮನೆಯಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಅದರಿಂದ ಬರೋ ಪ್ರಮಾಣನ ಕಡಿಮೆ, ನೂರಕ್ಕೆ ನೂರು ಭಾಗ ನಾವು ಕಡಿಮೆ ಮಾಡೋಕ್ಕಾಗಲ್ಲ ಅಂದ್ರೂ ಬರೋ ಪ್ರಮಾಣನ ಭಾಳ ಮಟ್ಟಿಗೆ ಕಡಿಮೆ ಮಾಡ್ಬೋದು.
ಹ್ಞೂ
ಯಾವ ಥರ ಹೇಳೋದು, ಆದಷ್ಟು ಭಾಳ ಮಳೆ ಬಂದಾಗ ಎಸ್ಪೆಷಲಿ ಅಲರ್ಜಿ ಇದ್ದವರು ಹೊರಗಡೆ ಹೋಗೋದು, ತೊಯ್ಸ್ಕೊಳ್ಳೋದು, ಮಳೆಯಲ್ಲಿ ಗಾಳಿಯಲ್ಲಿ ನೆನೆಯೋದು ಮಾಡಬಾರ್ದು.
ಹ್ಞೂ
ಸ್ವಿಮ್ಮಿಂಗ್ ಮಾಡೋದು, ತಲೆ ತೆಗೆದು ತೊಳಸೋದು ಆದಷ್ಟು ಕಡಿಮೆ ಮಾಡಬೇಕು ಈ ಟೈಮ್ನಲ್ಲಿ.
ಹ್ಞೂ
ಇನ್ನೂ ಒಂದು, ಡೈರೆಕ್ಟ್ ಗಾಳಿಗೆ ಮಲ್ಕೋಬಾರ್ದು, ಎಸ್ಪೆಷಲಿ ಅಲರ್ಜಿ ಇದ್ದರು ಮತ್ತೆ ಹೇಳ್ತೀನಿ, ಅಥವಾ ನೆಗಡಿ ಕೆಮ್ಮ ಚಾಲೂ ಆದವರು ಡೈರೆಕ್ಟ್ ಫ್ಯಾನ್ ಭಾಳ ಜೋರಾಗಿ ಹಾಕ್ತಿರ್ತಾರೆ, ಕೆಳಗಡೆನೆ ಮಲಗಿಬಿಟ್ಟಿರ್ತಾರೆ, ಇಲ್ಲ ಎ ಸಿ ಹಚ್ಕೊಂಡಿರ್ತಾರೆ, ಕೆಳಗಲ್ಲಿ ಮಕ್ಕೊಂತಾರೆ.
ಹ್ಞೂ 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 ಜೋರಾಗಿ ಆಗ್ತಿರ್ತದೆ. ಹ್ಞೂ
ಅದರಿಂದ ಅದು ಹೇಳಿದೆ ಬ್ರಾಂಕೋಸ್ಪಾಸ್ಮ್ ಅಂತೀವಿ, ಒಳಗಡೆ ಏನು ಪುಪ್ಪುಸಿನಲ್ಲಿ ಅವಯವಗಳು ಇರ್ತವೆ, ಅದು ಗಾಳಿ ಪೈಪ್ ಇರ್ತದೆ, ಅದು ಸಣ್ಣ ಆಗಿಬಿಡ್ತದೆ.
ಹ್ಞೂ
ಒಳಗೆ ಹೋಗೋಕ್ಕೂ ಕಷ್ಟ, ಅಕಸ್ಮಾತ್ ಹೋದ ಗಾಳಿ ಹೊರಗೆ ಬರೋದಕ್ಕೂ ಕಷ್ಟ. ಹಾಗಾಗಿ ಡೈರೆಕ್ಟ್ ಫ್ಯಾನ್ ಕೆಳಗ, ಎ ಸಿ ಕೆಳಗ ಮಲಗಬೇಡಿ, ಡೈರೆಕ್ಟ್ ಕಿಟಕಿ ಸಮೀಪ ಆದಷ್ಟು ಮಲಗಬೇಡ್ರಿ ಗಾಳಿ ತಂಪಿದ್ದಾಗ.
ಹ್ಮ್ ತಂಪಿದ್ದಾಗ ಹ್ಮ್
ಹೌದು. ಆಮೇಲೆ ಈ ಥರ ನೋಡ್ಕೋಬೇಕು. ಗಾಳಿಯಿಂದ ಹೊರಗಡೆ ಹೋಗ್ಬೇಕಾದ್ರೆ, ಟ್ರೈನ್ನಲ್ಲಿ ಬಸ್ನಲ್ಲಿ ಹೋಗ್ಬೇಕಾದ್ರೆ ಡೈರೆಕ್ಟ್ ಕಿಟಕಿ ಪಕ್ಕದಲ್ಲಿ ಕುಂತು ಮುಖಕ್ಕೆ ರೆಂಬಂದು ಬಡಿಸ್ಕೋಬೇಡ್ರಿ.
ಹ್ಮ್
ಈ ಥರ ಮಾಡೋದ್ರಿಂದ ನೀವು ಬರೋ ಪ್ರಮಾಣ ಕಡಿಮೆ ಆಗುತ್ತೆ, ಬಂದದ್ದು ಬೇಗ ಗುಣ ಆಗುತ್ತೆ.
ಗುಣ ಹ್ಮ್ ಹ್ಮ್
ಯಾಕಂದ್ರೆ ಇದರಿಂದ ಒಳಗಡೆ ಹೇಳಿದೆ ನಿಮಗೆ ಕಫ ಗಟ್ಟಿ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಒಳಗಡೆ ಇರೋಂಥ ನಾವು ಏನು ಸಿಕ್ರೀಷನ್ಸ್ ಅಂತೀವಿ, ದ್ರವ ಪದಾರ್ಥಗಳು ಇರ್ತದೆ ದೇಹದ ಕಂಟಿನ್ಯೂಸ್ ಪರ್ಪಸ್ನಾಗ, ಅದು ಹೊರಗೆ ಬರಲ್ಲ, ಅಲ್ಲೇ ಉಳ್ಕೊಂಡೆ.
ಹ್ಮ್ ಹ್ಮ್
ಅದರಿಂದ ಉಳ್ಕೊಂಡಿನಲ್ಲಿ ಹೆಂಗೆ ನಿಂತ ನೀರಿನಲ್ಲಿ ಇನ್ಫೆಕ್ಷನ್, ನಿಂತ ನೀರಲ್ಲಿ ಹೊಲಸು ಬರ್ತದೆ, ನಿಂತ ನೀರಲ್ಲಿ ಪಾಚ್ ಆಗುತ್ತೆ, ನಿಂತ ನೀರಲ್ಲಿ ಬ್ಯಾಕ್ಟೀರಿಯಾ ಇರ್ತದೆ, ಇದು ನಿಂತ್ಕೊಂತಂದ್ರೆ ಪ್ರಾಬ್ಲಮ್ ಬರ್ತದೆ.
ಹ್ಮ್ ಇನ್ಫೆಕ್ಷನ್ ಹೆಂಗಾಗುತ್ತೆ? ಹ್ಮ್ ಹ್ಮ್
ಅದು ಕಂಟಿನ್ಯೂಸ್ ಸರ್ಕ್ಯುಲೇಟ್ ಆಗಿ ಓಡಾಡ್ತಾ ಇದ್ರೆ ಆಗಲ್ಲ. ಹಂಗಾಗಿ ಈ ಥರ ಮಾಡೋದ್ರಿಂದ ಮತ್ತೆ ರೋಗ ಬರೋ ಪ್ರಮಾಣ ಕಡಿಮೆ, ಬಂದಿದ್ದನ್ನು ಬೇಗ ಗುಣ ಆಗೋ ಪ್ರಮಾಣ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಇದು ಗಾಳಿ ಆಯಿತು.
ಈಗ ಗಾಳಿಯಿಂದ ಈಗ ನೀರು ಮತ್ತು ಆಹಾರ.
ಆಹಾರ, ನೀರು ಮತ್ತು ಆಹಾರದಿಂದ ನಾನು ಹೇಳಿದೆ ಬಹಳ ಸಾಮಾನ್ಯವಾಗಿ ಬರೋ ಕಾಯಿಲೆ ಮೂರು ಕಾಯಿಲೆಗಳು.
ಹ್ಮ್
ಅದೆಲ್ಲದಕ್ಕೂ ನಾವು ಸ್ವಲ್ಪ ಎಚ್ಚರ ತಗೊಂಡ್ರೆ ನೂರಕ್ಕೆ ಹನ್ನೆರಡು ಎಂಬತ್ತು ಭಾಗ ಕಡಿಮೆ ಮಾಡ್ಕೋಬೋದು. ಈ ಟೈಮ್ನಲ್ಲಿ ನಿಮ್ಗೆ ಗೊತ್ತಿರಬೇಕು, ಬಹಳ ತಂಪಿರ್ತದೆ, ತಿಂಡಿ ತಿನಿಸು ಕರೆದ ಪದಾರ್ಥ ತಿನ್ನೋಕೆ ಬಹಳ ಮನಸ್ಸಾಗುತ್ತೆ ಎಲ್ಲರಿಗೆ ಈ ಟೈಮ್ನಲ್ಲಿ.
ಹ್ಮ್ ಮನಸ್ಸಾಗತ್ತೆ.
ನೀವು ಎಲ್ಲ ಮಳೆ ಚುಟ್ಟು ಚುಟ್ಟು ಮಳೆ ಬೀಳ್ತಿರ್ತದೆ, ಎಲ್ಲರೂ ಹಾಕ್ಕೊಂಡು ಛತ್ರಿ ಹಿಡ್ಕೊಂಡು ರೋಡ್ ಪಕ್ಕದಲ್ಲಿ ಇರೋಂಥದ್ದು ಅಥವಾ ಮನೆ ಪಕ್ಕದಲ್ಲಿ ಇರೋಂಥದ್ದು, ಬಿಸಿ ಬಿಸಿ ಎಸ್ಪೆಷಲಿ ಕರೆದ ಪದಾರ್ಥಗಳನ್ನು ಅಥವಾ ಪಾನಿಪುರಿನ, ಅದು ಏನಾಗುತ್ತೆ, ಇವೆಲ್ಲ ಜಾಸ್ತಿ ಸಂಸ್ಕರಿಸದೇ ಇರೋದಂಥ ಆಹಾರ.
ಹ್ಮ್ ಬಿಸಿ ಬಿಸಿದು ಇದು. ಹ್ಮ್ ಹ್ಮ್
ಅದು ನಮ್ಮನೆ ಕಾಳಜಿ ಮಾಡ್ದಂಗೆ ಅವ್ರು ಒಳ್ಳೆ ಎಣ್ಣೆ ಹಾಕೋದು, ನಮಗಷ್ಟೇ ಕರೆದು ಕೊಡೋದು ಮಾಡಲ್ಲ.
ಹ್ಮ್
ಮುಂಜಾಲಿನ ಸಹಿತ ಬಹಳ ಟೈಮ್ನಲ್ಲಿ ಅದೇ ಯೂಸ್ ಮಾಡ್ತಿರ್ತಾರೆ. ಆಮೇಲೆ ಅದು ತಪ್ಪಂತ ಹೇಳಕ್ ಬರಲ್ಲ, ಅವ್ರ ಜಾಗದಾಗ ಅವ್ರು ಬರೋಬರಿ ಇದೆ. ಬಟ್ ನಾವು ನಮ್ಮ ಆರೋಗ್ಯದ ಬಗ್ಗೆ ನಾವು ಎಷ್ಟು ಕಾಳಜಿ ಮಾಡ್ಕೋಕು ಅಷ್ಟು ಮಾಡ್ಕೋಬೇಕು.
ಅಷ್ಟು ಮಾಡು. ಹ್ಮ್
ಎಸ್ಪೆಷಲಿ ಪಾನಿಪುರಿಲಿ ನೋಡ್ಬೇಕು ನೀವು, ಅದು ನೀರಿನಲ್ಲಿ ಕೈ ಎದ್ದಿ ಕೊಡ್ತಾ ಇರ್ತಾರೆ, ಅದನ್ನೇ ನಾವು ತಿಂತಿರ್ತೀವಿ.
ಹೌದು.
ನಿಮಗೆ ಬ್ಯಾಡ ಪಾನಿಪುರಿನೇ ತಿನ್ನಬೇಕಾಗಿದ್ರೆ ಪೂರಿ ಎಲ್ಲಿಂದರ ತೊಗೊಂಬನ್ನಿ, ಪಾನಿ ಆದರೂ ಮನೆಯಲ್ಲಿ ತಯಾರು ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಆದಷ್ಟು ಹೊರಗಡೆ ತಿನ್ನಬೇಡಿ.
ಹ್ಮ್
ತಿನ್ನದೇ ಆದರೆ ನಿಮಗೆ ಎಲ್ಲಿ ಚಲೋ ಅಂತ ಸ್ವಚ್ಛ ಇರೋಂಥ ಜಾಗ ಅಂತ ನಿಮಗೆ ಅನಿಸ್ತಾ ಇದೆ, ನಿಮಗೆ ನೋಡ್ತಿರ್ತೀರಿ, ಅವ್ರು ಒಳ್ಳೆ ಗೊತ್ತಿದ್ದತ್ತದನ್ನ ಒಳ್ಳೆ ಚಲೋ ಮಾಡ್ತಾನೆ, ಕ್ಲೀನ್ ಇದೆ ಅಂತ ಹೋಗಿ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಭಾಳ ಜನ ಹೋಗ್ತಾರೆ, ಅಲ್ಲಿ ಭಾಳ ಫೇಮಸ್ ಅದ ಅಂತ ಹೇಳಿ ಹೋಗಿ ಈ ಥರ ಮಾಡ್ಕೊಂಡ ಆರೋಗ್ಯನ ಕೆಡ್ಸ್ಕೊಬೇಡ್ರಿ.
ಆರೋಗ್ಯನ ಕೆಡಿಸ್ಕೊಳ್ಳೋದು ಒಳ್ಳೆಯದು. ಹ್ಮ್
ಆಹಾರನ ಆದಷ್ಟು ಕ್ಲೋಸ್ ಆಗಿರೋ ಇಟ್ಟಲ್ಲಿ ಇಟ್ಟು ಗ್ಲಾಸ್ನಲ್ಲಿ ಇಟ್ಟಿರ್ತಾರೆ, ಬಟ್ಟೆ ಮುಟ್ಟಿ ಇಟ್ಟಿರ್ತಾರೆ, ಭಾಳ ಜನ ಮಾಡ್ತಾರೆ. ಈಗ ಗೊತ್ತಾಗಿದೆ ಅವ್ರಿಗೂ ಮಾರೋದ್ರಿಗೆ, ಯಾಕಂದ್ರೆ ಅವ್ರದ್ದು ದಿನನಿತ್ಯದ ಸಮಸ್ಯೆ ಅದು.
ಹ್ಮ್ ಹ್ಮ್
ನಾವು ಹೋದ ಕಡಿಮೆ ಆದರೆ ಅವರಿಗೂ ಜೀವನಕ್ಕೆ ತ್ರಾಸಾಗುತ್ತೆ.
ಹೌದು, ತ್ರಾಸಾಗುತ್ತೆ.
ಬಟ್ ಕೆಲವೊಂದರು ಇದ್ದಾರೆ, ಮಾರ್ತಾ ಹೋಗ್ತಾ ಇದೆ ಅಂದ್ರೆ ಮಾರ್ತಾ ಇರ್ತಾರೆ, ಅದು ಹೆಂಗೆ ಹೋಗುತ್ತೆ ಏನು ನಮ್ಮ ಸಂಬಂಧ ಇಲ್ಲ, ನೀರು ಬೀಳ್ತಾ ಇರ್ತದೆ, ಧೂಳು ಬರ್ತಾ ಇರ್ತದೆ, ಸರ್ಕಲಿಗೆ ನಿಂತಿರ್ತಾರೆ, ಓಪನ್ ಆಗಿ ಇಟ್ಟಿರ್ತಾರೆ ಎಲ್ಲ.
ಹ್ಮ್ ಹ್ಮ್
ನೀವು ಕೊಯ್ದು ಕೊಯ್ದು ಹಣ್ಣನ್ನು ಓಪನ್ ಆಗಿ ಇಟ್ಟಿರ್ತಾರೆ, ಜಿಲೇಬಿ ಜಾಮೂನ್ ಎಲ್ಲ ಓಪನ್ ಆಗಿ ಇಟ್ಟಿರ್ತಾರೆ. ಹಂಗಾಗಿ ಅವನ್ನೆಲ್ಲ ತಿಂದರೆ ಅದಕ್ಕೆ ಬ್ಯಾಕ್ಟೀರಿಯಾ ವೈರಸ್ ಎಲ್ಲ ಇರ್ತದೆ, ಅತಿಸಾರ ಭೇದಿ ಆಗುತ್ತೆ, ಕಾಮಣಿ ಆಗುತ್ತೆ, ಟೈಫಾಯ್ಡ್ ಆಗುತ್ತೆ. ಹಂಗಾಗಿ ಆದಷ್ಟು ಅದನ್ನು ತಿನ್ನಬೇಡ್ರಿ.
ಹ್ಮ್
ತಿನ್ನೋದಿದ್ರೆ ನಾವು ಹೆಂಗೆ ಮುನ್ನೆಚ್ಚರಿಕೆ ಕ್ರಮ ಹೇಳಿದ್ವಿ ಆ ಥರ ತಿನ್ನಿರಿ.
ಹ್ಮ್
ಆದಷ್ಟು ಮನೇಲಿ ಮಾಡಿದ್ದೆ ತಿಂದರೆ ಒಳ್ಳೇದು. ನಿಮ್ಗೆ ಏನು ಬೇಕು ಅನಿಸ್ತದ ನಿಮ್ಮ ಮನೆಯಲ್ಲೇ ಡಿಮ್ಯಾಂಡ್ ಮಾಡಿ ಕೇಳಿ ತಿನ್ಬೋದು. ಹೊರಗಡೆ ತಿನ್ಬೇಕಾದ್ರೆ ಹೇಳಿದೆ ಆ ಥರ ಹೇಳಿದೆ, ಪ್ರಿಕಾಷನ್ಸ್ ಹೇಳಿದೆ, ಆ ಥರ ಮುನ್ನೆಚ್ಚರಿಕೆ ತೊಗೋಬೇಕು.
ಇನ್ನು ಕ್ರಿಮಿಕೀಟಗಳಿಂದ ಬರ್ತಕ್ಕಂಥ ಕಾಯಿಲೆಗಳನ್ನು ನಿಯಂತ್ರಣ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥ ಮಾತು ಬಂದಾಗ ಅದನ್ನು ಹೇಗೆ ನಿಯಂತ್ರಣ ಮಾಡ್ಕೊಳ್ಬೇಕು ಅಂತ?
ನಾನು ನಿಮಗೆ ಹೇಳಿದೆ ಮೊದಲೇ ಮಾತು, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಭಾಗ ದಪ್ಪ ಇರೋಷ್ಟು ಮನೆಯಲ್ಲಿ ಸುತ್ತಮುತ್ತ ಮನೆ ಒಳಗೆ ನೀರು ನಿಂದ್ರದಂಗೆ ನೋಡ್ಕೊಳ್ಳಿ.
ಹ್ಮ್ ನೋಡ್ಕೊಳ್ಳೋದು. ಹ್ಮ್
ಯಾವ್ಯಾವ್ದ್ರಾಗೆ ಚಿಪ್ನಲ್ಲಿ ನೀರು ಇರಬಾರ್ದು, ಕಪ್ಪೆ ಚಿಪ್ನಲ್ಲಿ ತೆಂಗಿನಕಾಯಿ ನೀರು ಹೊಡೆದ್ರೆ ತಲೆ ಬಿದ್ದಿರ್ತದೆ ನೀರು ಇರ್ತದೆ, ಟೈರು ಹಳೆ ಟೈರ್ ಇರ್ತದೆ ಅದರಲ್ಲೇ ನೀರು ಇರ್ತದೆ, ಹೂವಿನ ಕಂಡಿನಲ್ಲಿ ನೀರು ಹಂಗೆ ಉಳಿತಿರ್ತದೆ.
ಹ್ಮ್
ಏರ್ ಕೂಲರ್ ಬೇಸಿಗೆ ಯೂಸ್ ಮಾಡಿರ್ತೀವಿ, ಬಂದ್ ಮಾಡಿ ಹಂಗೆ ಇಟ್ಟಿರ್ತೀವಿ, ಅದರಲ್ಲಿ ಹಂಗೆ ಇರ್ತದೆ. ಎ ಸಿಯಲ್ಲಿ ಕೆಲವೊಂದ್ಸಲ ನೀರು ಹಂಗೆ ಕಲೆಕ್ಟ್ ಆಗಿರ್ತದೆ. ಯಾವುದೇ ಜಾಗಕ್ಕೆ, ನಾನು ಉದಾಹರಣೆ ಹೇಳಿದೆ, ಒಂದೇ ಮಾತಂದ್ರೆ ಯಾವುದೇ ಕಾರಣಕ್ಕೆ ನಿಮ್ಮ ಮನೆ ಸುತ್ತಮುತ್ತ ನೀರು ನಿಂದಿರ್ತಾ ಇರಬಾರ್ದು.
ನೀರು ನಿಲ್ಲುವಂತೆ
ನೀವು ಹೊರಗಡೆ ತೆಗ್ನಲ್ಲಿ ನೀರು ನಿಂದಿರ್ತದೆ, ನಿಮ್ಮ ಮನೆ ಮುಂದೆ ನಿಂದಿರ್ತದೆ ಅಂದ್ರೆ ಮುನ್ಸಿಪಾಲಿಟಿಯವರು ಬಂದು ಕ್ಲೀನ್ ಮಾಡಲಿ ಅಂತ ಕಾಯಬೇಡಿ. ನಿಮ್ಮ ಎಚ್ಚರಿಕೆ ಸಲುವಾಗಿ ಆದರೂ ಅದು ಆದಷ್ಟು ಹರಿದು ಹೋಗಂಗ ಮುನ್ನೆಚ್ಚರಿಕೆ ತಗೊಳ್ಳಿ. ನೀವು ಮಳೆ ಬಂತ ನಿಂತ ತಕ್ಷಣ ಹೋಗಿ ಅದಕ್ಕೇನಾರ ಕಡಿದು ನೀರು ಹೋಗಂಗ ಮಾಡಿ, ಮುಂದಕ್ಕೆ ಹರಿದು ಹೋಗಂಗ ಮಾಡಿ. ಸುತ್ತಮುತ್ತ ಯಾವುದೇ ಕಾರಣಕ್ಕೆ ನೀರು ನಿಂದ್ರ ನಿಂದ್ರಲೇ ನಿಂದಿರ್ತವೆ, ಅದು ಹೋಗಕ್ಕೆ ಆಗದೇ ಇಲ್ಲ ಹಂಗಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದಿಷ್ಟು ಎಣ್ಣೆ ಹಾಕ್ಬೇಕಂತ ಹೇಳ್ತಾರೆ. ಅದು ತುಟ್ಟಿ ಆಗುತ್ತೆ, ಎಣ್ಣೆ ತುಟ್ಟಿ ಇದೆ, ಬಟ್ ಆದರೂ ಆದರೆ ಅದ್ರ ಮ್ಯಾಗ ಒಂದು ಲೇಯರ್ ಆಗಿ ಒಳಗಡೆ ಇರೋಂಥ ಬ್ಯಾಕ್ಟೀರಿಯಾಗೆಲ್ಲ ಪ್ರಾಣವಾಯು ಕಡಿಮೆ ಆಗಿ ಆಕ್ಸಿಜನ್ ಕಡಿಮೆ ಆಗಿ ಅವು ಬದುಕಲ್ಲ. ಮೊದಲೇ ಮಾತು ನಿಂದ್ರಿಸಬಾರ್ದು, ನಿಂದ್ರಂಗಾದ್ರೆ ಈ ಥರ ಯೂಸ್ ಮಾಡ್ಕೋಬೇಕು. ಅದು ಮಿಕ್ಕಿನೂ ಅಂದ್ರೆ ನಿಮ್ಗೆ ಎಲ್ಲ ಆದ್ಮೇಲೆ ಸೊಳ್ಳೆ ಬರುತ್ತೆ. ನಾ ಹೇಳಿದೆ ಡೇ ಟೈಮ್ನಲ್ಲಿ ಕಡಿಯೋದಕ್ಕೆ ಏನು ಮಾಡಬೇಕು, ಎಲ್ಲಿ ಹೋಗ್ತೀರಾ, ಏನು ಮಾಡ್ತೀರಾ, ಮನೆ ಬಿಟ್ಟು ಹೋಗೋಕ್ಕಾಗಲ್ಲ, ಮಚ್ಚರದನ್ನ ಎಲ್ಲ ಟೈಮ್ನಾಗ ಹಾಕೋಕ್ಕಾಗಲ್ಲ. ಹಂಗಾಗಿ ಏನು ಮಾಡ್ಬೇಕು, ಎಸ್ಪೆಷಲಿ ಮಕ್ಕಳಿಗೆ ಭಾಳ ಗುಂಡು ಗುಂಡಕ್ಕೆ ಬೆಳ್ಳಗ ಚಂದ ಕಾಣ್ತಾರೆ ಅಂತೇಳಿ ಮಕ್ಕಳಿಗೆ ಭಾಳ ಟೈಮ್ನಲ್ಲಿ ತೋಳು ಕಾಣಂಥದ್ದು, ಕೈ ಕಾಲು ಕಾಣಂಥದ್ದು ಚಂದ ಚಂದ ಮಾಡಿ ಹಾಕೊಂಬರ್ತಿರ್ತಾರೆ ಹೊರತು ಬಾಡಿ ದೇಹದ ಎಲ್ಲ ಭಾಗಗಳು ಹೊರಗಡೆ ಬಿದ್ದು ಬಿಟ್ಟಿರ್ತದೆ. ಅಂಥದಕ್ಕೆ ಸೊಳ್ಳೆಗಳಿಗೆ ಕಡಿಯೋದಕ್ಕೆ ಬಹಳ ಖುಷಿ. ಯಾಕಂದ್ರೆ ಅವು ಮಕ್ಕಳು ಮತ್ತೆ ಹೊಡ್ಕೊಳಕ್ಕೂ ಬರಲ್ಲ, ಕಡಿಯ ಹೊಡಿಯೋಕ್ಕೂ ಬರಲ್ಲ, ಕೈ ಆಡ್ಸೋಕ್ಕೂ ಬರಲ್ಲ. ಅಂಥದ್ದು ಮತ್ತೆ ಮತ್ತೆ ಕಡಿದು ಮಕ್ಕಳಿಗೆ ಬೇಗ ರೋಗ ಬರುತ್ತೆ. ಹಂಗಾಗಿ ಆದಷ್ಟು ಕೈ ಕಾಲು ಪೂರ್ತಿ ಕವರ್ ಮಾಡೋಂಥ ಬಟ್ಟೆ ಹಾಕೊಳ್ರಿ ಹೊರಗೆ ಹೋಗೋದಾದ್ರೆ. ಬಾಕ್ಲಿಗೂ ಕಿಟಕಿಗೂ ಸೊಳ್ಳೆ ಪರದೆ ಒಡಿಸ್ಕೋಬೇಕು. ರಾತ್ರಿ ನಾವು ಹಾಕೊಳ್ಳೋಕ್ಕಾಗತ್ತೆ, ಮಂಚಕ್ಕೆ ಹಾಕ್ಕಂತೀವಿ, ಉಳಿಕೆ ಟೈಮ್ನಾಗ ಹಾಕೋಕ್ಕಾಗಲ್ಲ. ಮನೇನೇ ನಾವು ಸೊಳ್ಳೆ ಪರದೆ ಹಾಕೋಬೇಕು ಬಾಕ್ಲಿಗೆ ಕಿಟಕಿ ಇದರಿಂದ. ಹಂಗಾಗಿ ನಾವು ಕಡಿಯಲ್ಲ ಅದು ಭಾಳ ಟೈಮ್ನಾಗೆ. ಕಡಿದ್ರೂ ಕಡಿಮೆ ಪ್ರಮಾಣದ ನೂರ ತೊಂಬತ್ತು ಭಾಗ. ಅದು ಎಸ್ಪೆಷಲಿ ನಿಮ್ಗೆ ಹುಷಾರೇನಿರ್ಬೇಕಂದ್ರೆ ಒತ್ತು ಮುಣುಗತ್ನಾಗ, ಕತ್ಲ ಆಗತ್ನಾಗ, ಆಮೇಲೆ ಬೆಳಗ ಮುಂಜಾನೆ ಯಾವ ಥರ ಚುಮ್ ಚುಮ್ ಲೈಟ್ ಬರ್ತಾರೆ, ಟ್ರಾನ್ಸಿಷನ್ ಪೀರಿಯಡ್ ಅಂತೀವಿ ಹೆಚ್ಚು ಕಡೆ. ಆ ಟೈಮ್ನಲ್ಲಿ ಮಾತ್ರ ಸೊಳ್ಳೆಗಳು ವಿಪರೀತ ಒಳಗೆ ಬರೋ ಚಾನ್ಸ್ ಇರ್ತದೆ. ಆ ಟೈಮ್ನಲ್ಲಿ ಆದಷ್ಟು ಬಾಗಿಲೆ ತೆಗಿಲಾರ್ದಂಗೆ, ಕಿಟಕಿ ತೆಗಿಲಾರ್ದಂಗೆ ನೋಡ್ಕೊಳ್ಳಿ. ಇನ್ನು ಇನ್ನು ಹಾವು ಚೇಳು ಕಡ್ತಕ ನೀವು ಆದಷ್ಟು ಕೆಳಗೆ ಮಲ್ಕೋಬೇಡಿ. ಕೆಳಗೆ ಮಲ್ಕೊಳ್ಳೋದ್ರಿಂದ ನೀರೋ ಇಲ್ಲ ಏನ ಮಾಡೋಕ್ಕಾಗಲ್ಲ ಅಂದ್ರೆ ಪರವಾಗಿಲ್ಲ, ನೋಡಿ ಸುತ್ತಮುತ್ತ ನೋಡಿ, ಜಂತಿ ಇರ್ಲಾರ್ದಂಗೆ ಸುತ್ತಮುತ್ತ ನೋಡಿ, ಬಾಗಿಲೆಕ್ಕೊಂಡು ಮಲ್ಕೊಳ್ರಿ. ಕಡಿದ ಮೇಲೆ ಒಂದೊಂದ್ಸಲ ನಾನು ಈಗ ಒಂದು ಎರಡು ದಿವಸದಿಂದನೇ ಮಗು ಬಂದಿತ್ತು, ಇವತ್ತು ಡಿಸ್ಚಾರ್ಜ್ ಮಾಡಿದ. ಅದಕ್ಕೆ ಹೆಂಗ್ ಬರ್ತದೆ, ಯಾವ ತರ ಕಂಡುಹಿಡಿಬೇಕು? ಮಲೇರಿಯಾ ಟೈಫಾಯ್ಡ್ ಅಂದ್ರೆ ನೀವು ಕಂಡುಹಿಡಿತೀರಿ, ಕಾಮಣಿ ಬಂದ್ರೆ ಕಂಡುಹಿಡಿತೀರಿ. ಬಟ್ ಹಾವು ಕಡ್ದದ್ದನ್ನ ಚೋಳು ಕಂಡುಹಿಡಿದನ್ನ ಒಂದೊಂದ್ಸಲ ಗೊತ್ತಾಗಲ್ಲ. ಎಸ್ಪೆಷಲಿ ಕೆಟ್ಟ ಹುಳ ಅಂತೀವಿ ನಾವು, ಕೇರೆ ಹಾವು ಅಂತೀವಿ. ನಾಗರಾವು ಒಳಗೆ ಬಂದ್ರೆ ಏನಾದ್ರೂ ನಾವು ಕಾಲ್ ಬಡಿದ್ರೆ ಕೈ ಬಡಿದ್ರೆ ಅದು ಸಿಟ್ಟಿಂದ ಪ್ರಾಣಿ ಬುಸ್ ಅಂತ ಸೌಂಡ್ ಮಾಡುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರೂ ಎಚ್ಚರಾಗ್ತಾರೆ. ಕೆಟ್ಟ ಹುಳ ಅಂತ ಏನಿದೆ ಸಣ್ಣ ಸಣ್ಣ ಇರ್ತಾವೆ, ಕೇರೆ ಹುಳ ಅಂತ ಹೇಳ್ತಾವೆ, ಅವು ನಿಮಗೆ ಗೊತ್ತನೇ ಆಗಲ್ಲ. ಒಳಗೆ ಬಂದು ನೀವು ಪೇಪರ್ನಲ್ಲಿ ಓದಿರ್ಬೇಕು, ಒಂದೊಂದು ಮನೆಗೆ ಎರಡು ಮೂರು ಮಕ್ಕಳಿಗೆ ಎಲ್ಲ ಕಡಿದು, ದೊಡ್ಡರಿಗೆ ಕಡಿದು ಪ್ರಾಣ ಕಳ್ಕೊಂಡಿರ್ತಾರೆ, ಒಂದು ಇಲ್ಲಿ ಕರ್ಕೊಂಬರೋದಿಗೆ ಪ್ರಾಣ ಕಳ್ಕೊಂಡಿರ್ತಾರೆ. ಅದು ಸೌಂಡೇ ಮಾಡಲ್ಲ. ಹಂಗಾಗಿ ಹೆಂಗ್ ಗೊತ್ತ ಮಾಡ್ಕೋಬೇಕಂತ ಹೇಳಿದ್ರೆ, ಮಗು ಸಡನ್ ಆಗಿ ಎದ್ದೇಳ್ತದ, ಹೊಟ್ಟೆ ಬ್ಯಾನೆ ಆಗುತ್ತಮ್ಮ ನನಗೆ, ವಾಂತಿ ಆಗ್ತಾ ಇದೆ, ಗಂಟ್ಲು ಬ್ಯಾನೆ ಆಗ್ತದೆ, ಕಣ್ಣು ತೆಗಿಯಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದರೆ ಮುನ್ನೆಚ್ಚರಿಕೆ, ಇದು ಹಾವು ಕಡ್ದದ್ದಾಗಿರ್ಬೋದು. ತಕ್ಷಣ ನೀವು ವೈದ್ಯರಲ್ಲಿ ಕರ್ಕೊಂಡು ಹೋಗಿ. ನೀವು ಒಂದು ಸ್ವಲ್ಪ ಲೇಟ್ ಆದರೂ ಅದು ಬೆಂಕಿ ಇದ್ದಂಗೆ, ಕಾಡಿಗಿಚ್ಚು ಅಂತ ಹೇಳ್ತಾರಲ್ಲ, ನೀವು ನೋಡ್ಲಿಲ್ಲ ಅಂದ್ರೆ ಸ್ಪ್ರೆಡ್ ಆಗ್ಬಿಡ್ತದೆ ಬೇಗ. ನಮ್ಮತಲ್ಲಿ ಬರೋದಕ್ಕೆ ಪ್ರಾಣ ಕಳ್ಕೊಂಡಿದ್ದಾರೆ, ದಾರಿಯಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಹಂಗಾಗಿ ಸ್ವಲ್ಪ ಇದ್ರೆ ತಕ್ಷಣ ನಿಮಗೆ ಯಾರು ಸಮೀಪ ಡಾಕ್ಟರ್ ಇದಾರೆ ಅಲ್ಲಿ ಹೋಗಿ ತೋರಿಸ್ಕೊಳ್ರಿ. ಚೋಳು ಕಡ್ದದ್ದು ಬೇರೆ ರೀತಿ ಇರ್ತದೆ. ಒಮ್ಮೆ ಮಗು ಅಳಕ್ ಸ್ಟಾರ್ಟ್ ಮಾಡುತ್ತೆ, ಕೈ ಕಾಲೆಲ್ಲ ತಣ್ಣಗಾಗೋಷ್ಟು ಬೆವತ್ತು ಬಿಡ್ತಾರೆ, ಫುಲ್ ನೀರು ಬರಕತ್ತ ಅಂಗಿ ಎಲ್ಲ ತೆಗೆದೋಗುತ್ತೆ.
ಅದು ಆಗಿದೆ ಅಂದರೆ ನೀವು ಎಚ್ಚರ ಚೋಳು ಕಡ್ದಿರಬೇಕು. ಹಂಗಾಗಿ ತಕ್ಷಣ ಅದು ಯಾವ ಮಗುಗೂ ಚೋಳು ಕಡ್ದ ಅಂತ ಹೇಳಲ್ಲ, ನಿಮಗೂ ಗೊತ್ತಾಗಲ್ಲ. ನೀವು ಆ ಕೆಲವೊಂದು ಸಲ ನೀವು ಜಾಡಿಸಿದ್ರೆ, ಬಟ್ಟೆ ತೆಗೆದ್ರೆ, ನೋಡಿದ್ರೆ ಗೊತ್ತಾಗ್ಬೋದು. ಬಟ್ ಭಾಳ ಟೈಮ್ನಲ್ಲಿ ಇದು ನೂರಕ್ಕೆ ಹನ್ನೆರಡನೇ ಭಾಗ ಗೊತ್ತಾಗಲ್ಲ. ಹಂಗಾಗಿ ದಯವಿಟ್ಟು ಈ ಲಕ್ಷಣ ಕಂಡ್ರೆ ಚೋಳು ಅಥವಾ ಹಾವು ಕಡ್ದಿರ್ಬೋದು, ತಕ್ಷಣ ಮುನ್ನೆಚ್ಚರಿಕೆ ಮಾಡ್ಬೋದು. ಇದು ನಾವು ತೆಗೆದುಕೊಳ್ಕೊಂಥದ್ದು.
ಓ ಹ್ಞೂ
ಕೆಲವೊಂದು ನಾ ಹೇಳಿದ ಕಾಮಣೆಗೆ, ಟೈಫಾಯ್ಡಿಗೆ, ಹೆಪಟೈಟಿಸ್ ಎ ಅಂತಿದೆ, ಬಿ ಅಂತಿದೆ, ಟೈಫಾಯ್ಡಿಗಿದೆ, ಇದಕ್ಕೆ ನಿಮೋನಿಯಾಕ್ಕಿದೆ, ಇವಕ್ಕೆ ಬರಲಾರ್ದಂಗೆ ವ್ಯಾಕ್ಸಿನ್ಸ್ ಅದಾವೆ, ನಿಮ್ಮ ಲಸಿಕೆ ಅಂತ ಹೇಳ್ತೀವಿ.
ಹ್ಞೂ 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 ಲಸಿಕೆ. ಹ್ಞೂ
ದಯವಿಟ್ಟು ಅದನ್ನು ಕೊಡಿಸ್ಕೊಳ್ಳಿ. ನಿಮ್ಮ ವೈದ್ಯ ಡಾಕ್ಟರ್ ಮಕ್ಕಳ ವೈದ್ಯರಲ್ಲಿ ಹೋದರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ
ಅದು ಭಾಳ ಅವಾಗೆಲ್ಲ ಎರಡೆರಡು ಮೂರು ಮೂರು ಟೈಫಾಯ್ಡ್ ಹೇಳ್ಬೇಕು, ಪ್ರತಿ ಮೂರು ವರ್ಷಕ್ಕೆ ಕೊಡಬೇಕಾಗಿತ್ತು.
ಹ್ಞೂ
ಈಗ ಒಂದೇ ಡೋಸ್ ಕೊಟ್ಟರೆ ಹದಿನೈದು ವರ್ಷದ ತನಕ ಇರ್ತದೆ.
ಹೌದು. ಹ್ಞೂ
ನೀವು ಒಂದು ಸಲ ಟೈಫಾಯ್ಡ್ ಬಂದರೆ ಅಡ್ಮಿಟ್ ಆದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆಲಸ ಬಿಟ್ಟು ಡಾಕ್ಟರ್ ತಲೆ ಇರಬೇಕಾಗತ್ತೆ. ಬಟ್ ಅದು ಇಂಜೆಕ್ಷನ್ ಕೊಡಿಸ್ಕೊಂಡ್ರೆ ಎರಡು ಒಂದು ವರ್ಷ ಒಳಗೆ ಕೊಟ್ಟರೆ ಎರಡು ಕೊಡಬೇಕು, ಒಂದು ವರ್ಷ ಮ್ಯಾಗ ಕೊಟ್ಟರೆ ಒಂದೇ ಇಂಜೆಕ್ಷನ್ನು. ಹೆಪಟೈಟಿಸ್ ಎ ಅಂತಿದೆ, ಅದು ಕಾಮಣಿಯಲ್ಲಿ ಬರೋದು, ಮೊದಲು ಎರಡು ಈಗ ಒಂದೇ ಕೊಡ್ಬೋದು. ಇನ್ನು ಹೆಪಟೈಟಿಸ್ ಬಿ ಅಂತದ ಭಾಳ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದ್ದಾಗೆಲ್ಲ ಮೂರುವರೆ ಸಾವಿರ ಇಷ್ಟಿತ್ತು, ಈಗ ಬರೀ ನೂರು ರೂಪಾಯಿದಲ್ಲಿ ಇದೆ. ಇವು ಮೂರು ಇಂಜೆಕ್ಷನ್ ಕೊಡೋದ್ರಿಂದ ನೂರಕ್ಕೆ ತೊಂಬತ್ತು ಭಾಗ ಈ ಆಹಾರ ನೀರಿನಿಂದ ಬರೋಂಥ ಕಾಯಿಲೆಗಳನ್ನು ನಾವು ತಡ್ಕೋ ತಡೆಯಬಹುದು.
ಹ್ಞೂ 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 ಕಾಯಿಲೆಗಳನ್ನು ನಿಯಂತ್ರಣ ಮಾಡೋದು. ನಿಜವಾಗಲೂ ಸರ್ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರಿ. ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮಳೆಗಾಲದಲ್ಲಿ ಮಕ್ಕಳನ್ನು ಬಾಧಿಸುವ ಕಾಯಿಲೆಗಳು ಮತ್ತು ಅವುಗಳನ್ನು ನಿಯಂತ್ರಣ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ಕುರಿತು ನಮ್ಮ ಕೇಳುಗರಿಗೆ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರಿ. ತಾವು ಬಂದು ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರಗಳು.